Pradeep Shetty, President, Amparu Cooperative Society.
Adiga, President, V S S Kollur. I request to escort the guests onto the stage.
ಕರುಣಾನಿಧೆ ಸಕಲಾನವಾಂಬ ಸದಾ ಜನಾನ್ ಶಾರದೆ ಕರುಣಾನಿಧೆ ಸಕಲಾನವಾಂಬ ಸದಾ ಜನಾನ್ ಚಾರಣಾನಿ ಮಗೀತ ವೈಭವ ಪೂರಿತಾಖಿಲ ದಿತ್ತತೆ ಚಾರಣಾನಿ ಮಗೀತ ವೈ ಕರುಣಾನಿಧೆ ಸಕಲಾನವಾಂಬ ಸದಾ ಜನಾನ್ ಧರ್ಮಭೂಷಣ ಭೂಷಿತೆ ವರರತ್ನಮೌಲಿ ವಿರಾಜಿತೆ ಧರ್ಮಭೂಷಣ ಭೂಷಿತೆ ವರರತ್ನಮೌಲಿ ವಿರಾಜಿತೆ.
ಆಗಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ನನ್ನೆಲ್ಲ ಪ್ರೀತಿಯ ಮುದ್ದು ಮಕ್ಕಳೇ, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ಮಿತ್ರರೇ, ನಮ್ಮ ಲ್ಯಾಬ್ ಇನಾಗ್ರೇಷನ್ ಫಂಕ್ಷನ್ ನಾಳೆ ಇಸ್ರೋದಿಂದ ಒಬ್ರು ಸೈಂಟಿಸ್ಟ್ ಬರ್ತಾರೆ. ಹಾಗೆ ಮಂಜುನಾಥ್ ಭಂಡಾರಿ ಸರ್ ಅವ್ರ ಜೊ- ಹತ್ರ ನಾಳೆನೂ ಕೂಡ ನಾವು ಕೇಳ್ಕೊಂಡಿದ್ವಿ. ಇವತ್ತು ಅವರು ನಮ್ಮ ಕುಂದಾಪುರ ತಾಲೂಕಿನ ಆಲೂರಿಗೆ ಇವತ್ತು ಆಗಮಿಸಿರುವ ಕಾರಣ ಅವರ ಬ್ಯುಸಿ ಶೆಡ್ಯೂಲ್ ನಲ್ಲಿ ಪದೇ ಪದೇ ಮಂಗಳೂರಿಂದ ಕುಂದಾಪುರಕ್ಕೆ ಬರ್ಲಿಕ್ಕೆ ಆಗೋದಿಲ್ಲ, ನಾನು ಇವತ್ತು ಹೇಗೂ ಆಲೂರಿಗೆ ಬರ್ತೇನೆ, ಇವತ್ತೇ ನಿಮ್ ಕಾಲೇಜಿಗೆ ಬ- ಬರ್ತೇನೆ ಅಂತ ಸರ್ ಹೇಳಿರೋ ಕಾರಣ ತರಾತುರಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಸ್ಥೆಯ ಹಿತೈಷಿ, ನಮ್ಮ ಊರಿನವರೇ ಆದ ಕಾನ್ಮಕ್ಕಿ ಆ, ಹರಿ.
ನಲ್ಲಿ ನಮ್ಮ ಸುದೈವ ಅಂತ ಹೇಳಬೇಕು, ನಮ್ಮ ಎಂ ಎಲ್ ಸಿ ಆದ ಮಂಜುನಾಥ್ ಭಂಡಾರಿ ಸರ್ ಸಿಕ್ಕಿದ್ದಾರೆ. ಅವರಿಗೆ ಪ್ರೀತಿಪೂರ್ವಕ ನಮಸ್ಕಾರ ಹೇಳ್ತಾ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳ್ತಾ, ಮಾಧ್ಯಮ ಮಿತ್ರ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಮ್ಮ ಕಾಲೇಜಿನ ಒಂದು ಒಳ್ಳೆ ಅವಕಾಶ, ನಮ್ಮ ಶಿಕ್ಷಣ ಕ್ಷೇತ್ರದಲ್ಲೇ ಒಂದು ಮನೆ ಮಾತಾಗಿರುವ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಮಂಗಳೂರಲ್ಲಿ ತುಂಬ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್. ಅದರ ಓನರೇ ನಮ್ಮೊಟ್ಟಿಗೆ ಇದ್ದು ನಮ್ಮ ಸಂಸ್ಥೆಯ ಕಂಪ್ಯೂಟರ್ ಲ್ಯಾಬ್ ಅನ್ನ ಇನಾಗ್ರೇಟ್ ಮಾಡಿದ ಕಾರಣ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ಕಂಪ್ಯೂಟರ್ ಸೈನ್ಸ್ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ ಬೇರೆ ಬ್ರಾಂಚಸ್ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಇದ್ದದ್ದು, ಒಳ್ಳೆ ರೈಟ್ ರಿಸೋರ್ಸ್ ಪರ್ಸನ್ ನಮಗೆ ಕಂಪ್ಯೂಟರ್ ಲ್ಯಾಬಿಗೆ ಇನಾಗ್ರೇಟರ್ ಆಗಿ ಸಿಕ್ಕಿದ್ದು ನಮ್ಮ ಸುದೈವ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಈಗ ಮಂಜುನಾಥ್ ಸರ್ ಮಾತಾಡ್ಲಿಕ್ಕಿದ್ದಾರೆ, ಹಾಗಾಗಿ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದು. ಎಲ್ಲರಿಗೂ ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ಬಂದಂತ ಎಲ್ಲ ಆ, ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೂ ನಾನು ಪ್ರೀತಿಯ ನಮಸ್ಕಾರ ಹೇಳ್ತಾ, ವಿದ್ಯಾರ್ಥಿಗಳಿಗೂ ಬೆಸ್ಟ್ ವಿಶಸ್ ಹೇಳ್ತಾ, ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಬೆಸ್ಟ್ ಸರ್ ಸಹ ಹೇಳಿದ್ರು, ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದ್ದೀರಿ ಲ್ಯಾಬ್ ಅಂತ ಹೇಳಿದ್ರು. ಒಳ್ಳೆ ಕಂಪ್ಯೂಟರ್ ಲ್ಯಾಬ್ ಸೆಟ್ ಮಾಡಿದ್ದೇವೆ, ಒಳ್ಳೆ ಕಂಪ್ಯೂಟರ್ ಡೆಲ್ ಕಂಪನಿಯ ಕಂಪ್ಯೂಟರ್ ಹಾಕೊಂಡಿದ್ದೇವೆ. ನೀವು ಅದರಲ್ಲಿ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಮಾಸ್ಟರ್ ಆಗುವಂತ ಕೆಲಸ ನೀವು ವಿದ್ಯಾರ್ಥಿಗಳು ಮಾಡಬೇಕು. ಹಾಗೆ ಆಗ್ಲಿ, ಗುರುಗಳ ದೇವರ ಆಶೀರ್ವಾದ ಅನುಗ್ರಹ ಸಿಗ್ಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ನೀವೆಲ್ಲ ಇಲ್ಲ ಅಲ್ಲ? ಆಗ ಬರೀ ಒಂದು ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ, ಆಯ್ತಾ? ಸೇರಿದಂಥ ಎಲ್ಲ ಮುದ್ದು ಮಕ್ಕಳೇ, ನೆರೆದಿರುವಂಥ ಎಲ್ಲ ನನ್ನ ಆತ್ಮೀಯರೇ, ಮಕ್ಕಳ ಒಂದು ತಿಳ್ಕೊಳ್ಳಿ, ನಾನೊಂದು ಹತ್ತು ನಿಮಿಷ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರೆ ಅದು ಸುಮಾರು ನನ್ನ ಒಂದು ನಲವತ್ತು ನಲವತ್ತೈದು ವರ್ಷಗಳ ಅನುಭವಗಳನ್ನು ನಾನು ನಿಮ್ಮಲ್ಲಿ ಹಂಚಿಕೊಳ್ಳುವಂಥದ್ದು. ಸುತ್ತಮುತ್ತ ಹಸಿರು ನಿಂತಿದೆ ನಿಮ್ಮ ಮುಂದೆ, ಶಾಂತ ಪ್ರಶಾಂತವಾಗಿದೆ. ನೀವು ಶಾಲೆಗೆ ಕ್ಲಾಸಲ್ಲಿ ಕೂತಾಗಲೂ ಯಾವುದೇ ನಿಮ್ಮ ಗಲಾಟೆಗಳಿಲ್ಲ ಅಂತ ಒಂದು ಶಾಂತ ಪ್ರದಾ ವಾತಾವರಣದಲ್ಲಿ ನೀವು ಪಾಠವನ್ನು ಓದ್ತಾ ಇದ್ದೀರಾ. ಇಂಥ ಒಂದು ವಾತಾವರಣದ ಒಂದು ಶಾಲೆಯ ಕಟ್ಟಡವನ್ನು ಕಟ್ಟಿ, ಬಹುಶಃ ಒಂದು ಮಾತಲ್ಲಿ ಹೇಳೋದಾದರೆ ಒಂದು ಕುಗ್ರಾಮದಲ್ಲಿ ಒಂದು ಒಳ್ಳೆಯ ಒಯಸಿಸಲ್ಲಿ ನೀರು ಸಿಕ್ಕಾಗೆ, ಸ ಯಾರು ಹೇಳ್ತಾರಲ್ಲ, ಮರುಭೂಮಿಯಲ್ಲಿ ನೀರು ಸಿಕ್ಕಾಗೆ ಒಯಸಿಸ್ ಇರುತ್ತೋ, ಅದೇ ಬಹುಶಃ ಒಂದು ಈ ಕುಗ್ರಾಮದಂಥ ಒಂದು ಜಾಗದಲ್ಲಿ ಸು ನಿಮ್ಮ ಹೆಸರಿಗೆ ತಕ್ಕಾಗೆ ಸುಜ್ಞಾನ ಅಂತ ಹೇಳಿದ್ರೆ, ಸುಜ್ಞಾನ ಅಂತ ಹೇಳಿದ್ರೆ ಸರಿಯಾದ ಜ್ಞಾನವನ್ನು ಕೊಡುವಂಥ ಒಂದು ಜಾಗ ಅಂತ ಹೇಳಿ, ಅಂಥ ಜಾಗವನ್ನು ಮಾಡಿದಂತಹ ಈ ಆಡಳಿತ ಮಂಡಳಿಯ ಎಲ್ಲ ಅದರ ಯಾರೆಲ್ಲ ಅದಕ್ಕೆ ನಿರ್ದೇಶಕರಿದ್ದಾರೆ, ಅದಕ್ಕೆಲ್ಲ ಸದಸ್ಯರಿದ್ದಾರೆ, ಅವರೆಲ್ಲರಿಗೂ ನಾನು ಪ್ರಪ್ರಥಮವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಮಕ್ಕಳು. ಈಗ ನೀವೆಲ್ಲ ಸೈನ್ಸ್ ಎಲ್ಲ ಎಲ್ಲ ಪಿ ಸಿ ಬಿ ತಗೊಂಡಿದ್ದೀರಾ, ಬೆಲೆ ಕಂಪ್ಯೂಟರ್ ಸೈನ್ಸ್ ಅವರು ಇರೋರೆಲ್ಲ ಎರಡು ಇದ್ದೀರಾ? ಎಷ್ಟು ಜನ ನಿಮಗೆ ಡಾಕ್ಟರ್ ಆಗಬೇಕು ಅಂತ ಬಂದಿದ್ದೀರಾ ಇಲ್ಲಿ? ಅಷ್ಟೇ ಜನನಾ? ಎಷ್ಟು ಜನ ಇಂಜಿನಿಯರ್ ಆಗಬೇಕು ಅಂತ ಬಂದಿದ್ದೀರಾ? ಇನ್ನು ಕೈ ಎತ್ತದೇ ಇರೋರು ಏನಾಗಬೇಕು ಅಂತಿದ್ದೀರಾ ಹಾಗಾದ್ರೆ?
ಆ ಏನಾಗ್ಬೇಕು ಅಂತಿದ್ದೀರಾ? ನಾನು ಯಾಕೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮಗೆ ನೀವು ಏನ್ ಆಗಬೇಕು ಅನ್ನೋದೊಂದು ಗುರಿ ಇರಬೇಕು ಮಕ್ಕಳ. ನಿಮಗೆ ಗುರಿ ಇಲ್ಲದೆ ಇದ್ರೆ ನೀವು ಏನನ್ನು ತಲುಪಲಿಕ್ಕೆ ಸಾಧ್ಯ ಹೇಳಿ? ನೀವು ಆಗ್ತಿರೋ ಬಿಡ್ತಿರೋ ಎರಡನೇ ಪ್ರಶ್ನೆ. ಆದ್ರೆ ನಾನು ಆಗಬೇಕು ಅನ್ನೋ ಒಂದು ಗುರಿ ಇರಬೇಕು ನಿಮಗೆ. ನೀವು ಆ ಎಲ್ಲಿ ತನಕ ಆ ಗುರಿನ ನೀವು ಸ್ಪಷ್ಟತೆನ ನೀವು ತಗೊಳ್ಳೋದಿಲ್ವೋ ಅಲ್ಲಿ ತನಕ ನೀವು ಅದನ್ನ ತಲುಪಲಿಕ್ಕೂ ಅಷ್ಟೇ ನಿಮಗೆ ಕಷ್ಟ ಆಗಿರುತ್ತೆ. ಅದರಿಂದ ಇವತ್ತು ನೀವು ಕುತ್ಕೊಂಡು ಯೋಚನೆ ಮಾಡಿ, ನಾನು ಏನಾಗಬೇಕು ನನ್ನ ಜೀವನದಲ್ಲಿ ಅಂತ ಹೇಳ್ಬಿಟ್ಟು. ಇದು ನಿಮ್ಮ ಗುರಿ ಆಗಿರ್ಬೇಕು. ಬಹುಶಃ ನಾನು ನಮ್ಮ ಪ್ರಿನ್ಸಿಪಾಲ್ನ ಕೇಳಿದ್ರೆ ಅಥವಾ ನಿಮ್ಮ ಉಪಾಧ್ಯಾಯರನ್ನ ಕೇಳಿದಾಗ ಅವ್ರ ಗುರಿ, ನಿಮ್ಮ ತಂದೆ ತಾಯಿಗಳನ್ನ ಕೇಳಿದಾಗ ಅವ್ರು ಹೇಳ್ಬೋದು, ನನ್ನ ಮಗಳು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು. ಅವರು ನಿಜವಾಗಿ ಅಂತರಾಳದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ನನ್ನ ಮಗಳು ಅಥವಾ ಮಗ ಉತ್ತಮ ನನ್ನ ಮಕ್ಕಳಾಗ್ಬೇಕು, ಅವರು ನನ್ನ ಮಾನ ಮರ್ಯಾದೆಯನ್ನ ಈ ಸಮಾಜದಲ್ಲಿ ಕಾಪಾಡ್ಕೊಂಡಿರ್ಬೇಕು, ನಮಗೆ ಉತ್ತಮ ಮಕ್ಕಳಾಗ್ಬೇಕು ಅಂತ ಹೇಳಿ ಅವ್ರಿಗೊಂದು ಆಸೆ ಇರುತ್ತೆ. ಈಗ ನನ್ನನ್ನ ಕೇಳಿದ್ರೆ, ಸರ್ ಈ ಮಕ್ಕಳು ಏನಾಗ್ಬೇಕಪ್ಪ ಅಂತ ಕೇಳಿದ್ರೆ ನಾನೇನ್ ಬಯಸ್ತೀನಿ ಗೊತ್ತಾ? ನೀವು ಡಾಕ್ಟರ್ ಆಗ್ತಿರೋ ಇಂಜಿನಿಯರ್ ಆಗ್ತಿರೋ ಎರಡೂ ನನಗಲ್ಲ. ನನಗೇನಾಗ್ಬೇಕಪ್ಪ ನೀವುಗಳು ಅಂತ ಹೇಳಿದ್ರೆ, ಈ ದೇಶದ ಒಳ್ಳೆಯ ಸತ್ಪ್ರಜೆಗಳಾಗ್ಬೇಕು ನೀವುಗಳು. ಏನಾಗ್ಬೇಕು ನೀವು? ದೇಶದ ಒಂದು ಸತ್ಪ್ರಜೆಗಳಾಗ್ಬೇಕು. ಈ ದೇಶದ ಕಾನೂನಿಗೆ, ಈ ದೇಶದ ಸಂವಿಧಾನಕ್ಕೆ, ಈ ದೇಶದಲ್ಲಿರುವಂತ ಪ್ರತಿ ಒಂದು, ಅದು ಪಕ್ಷಿ ಇರ್ಬೋದು, ಪ್ರಾಣಿ ಇರ್ಬೋದು, ಮರ ಇರ್ಬೋದು, ಯಾರೇ ಇರ್ಬೋದು, ಅವರಿಗೆ ಕೊಡುವಂತ ಗೌರವವನ್ನು ನಾವು ಕೊಡಬೇಕು. ಇವತ್ತು ನಮಗೆ ಎಷ್ಟು ಬದುಕಲಿಕ್ಕೆ ಹಕ್ಕಿದೆಯೋ ಅದೇ ಹಕ್ಕು ಇವತ್ತು ಪ್ರಾಣಿ ಪಕ್ಷಿಗಳಿಗೂ ಇದೆ, ಅದೇ ಹಕ್ಕು ಒಂದು ಮರದ ಗಿಡಕ್ಕೂ ಇದೆ. ನೀವು ಸಂವಿಧಾನವನ್ನ ನೋಡಿದಾಗ ಆ ಸಂವಿಧಾನದಲ್ಲಿ ಬರೇ ಮನುಷ್ಯಗೆ ಮಾತ್ರ ಹಕ್ಕುಗಳನ್ನು ಕೊಟ್ಟಿಲ್ಲ, ಆ ಸಂವಿಧಾನದಲ್ಲಿ ಮರಕ್ಕೂ ಹಕ್ಕು ಕೊಟ್ಟಿದ್ದಾರೆ, ಒಂದು ಪ್ರಾಣಿಗೂ ಬದುಕುವ ಹಕ್ಕನ್ನ ಕೊಟ್ಟಿದ್ದಾರೆ. ನೀವೇನಾದ್ರೂ ಒಂದು ಮರನ ಕಡಿದ್ರೆ, ಪರ್ಮಿಷನ್ ಇಲ್ಲದೆ ಕಡಿದ್ರೆ ಅವ್ರು ನೀವು ಎಲ್ಲಿಗೆ ಹೋಗ್ಬೇಕು ಗೊತ್ತಾ? ಜೈಲಿಗೆ ಹೋಗ್ಬೇಕಾಗುತ್ತೆ. ಇವತ್ತೊಂದು ನಾಯಿನ ನೀವು ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು ವಿಡಿಯೋಗಳಲ್ಲಿ, ಟ್ರೋಲ್ಸ್ ಮಾಡ್ಬೇಕಾದ್ರೆ ಅವ್ರ ಮೇಲೂ ಇವತ್ತು ಕಾನೂನಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಇದನ್ನೆಲ್ಲ ವಿಚಾರಣೆ ಮಾಡ್ಬೇಕಾದ್ರೆ ನೀವೇನಾಗ್ಬೇಕಪ್ಪ ಅಂತ ಹೇಳಿದ್ರೆ, ನೀವೊಂದು ಒಳ್ಳೆಯ ಸತ್ ಪ್ರಜೆಗಳಾಗ್ಬೇಕು. ಇದು ನಾನ್ ಬಯಸುವಂಥದ್ದು. ನಿಮ್ಮ ತಂದೆ ತಾಯಿಗಳು ಏನ್ ಬಯಸ್ತಾ ಇದ್ದಾರೆ? ನಮಗೆ ಒಳ್ಳೆಯ ಮಕ್ಕಳಾಗ್ಬೇಕು ಅಂತ ಹೇಳಿ. ನಿಮ್ಮ ಟೀಚರ್ಸ್ ಏನ್ ಬಯಸ್ತಾ ಇದ್ದಾರೆ? ನಿಮ್ಮ ಪ್ರಿನ್ಸಿಪಾಲ್ ಅಥವಾ ನಿಮ್ಮ ಆಡಳಿತ ಮಂಡಳಿ ಏನ್ ಮಾಡ್ತಾರೆ? ಇವರು ನಮ್ಮ ಶಾಲೆಯ ಒಳ್ಳೆಯ ವಿದ್ಯಾರ್ಥಿಗಳಾಗ್ಬೇಕು ಅಂತ ಹೇಳಿ. ಆದ್ರೆ ನೀವುಗಳಿಗೆ ಒಂದು ಗುರಿಯನ್ನ ನೀವು ಇಟ್ಕೊಳ್ಬೇಕಪ್ಪ.
ನೀವೊಂದು ಗುರಿಯನ್ನ ಇಟ್ಕೊಳ್ದೇ ಇದ್ರೆ ನಾವೇನು ಯಾರು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಗುರಿ ತಲುಪೋದು ಬಿಡೋದು ಎರಡನೇ ಪ್ರಶ್ನೆ. ನಾನಿವತ್ತು ಕುಂದಾಪುರ, ನಾನು ಈ ಶಾಲೆಗೆ ಇವತ್ತು ಬರಬೇಕು ಅಂತೇಳಿ ಒಂದು ಗುರಿಯನ್ನು ಇಟ್ಕೊಂಡೆ. ನಾನಿವತ್ತು ನಿನ್ನೆ ರಾತ್ರಿ ನನಗೆ ಫೋನ್ ಮಾಡಿ, ಸರ್ ಬರ್ತಾ ಇರ್ಬೇಕಾದ್ರೆ ಬರ್ರಿ, ನನಗೆ ಬರ್ಬೇಕಾಗಿತ್ತು. ಹೌದು, ಈ ಶಾಲೆಯನ್ನು ನೋಡ್ಬೇಕು, ಅದು ನನಗೆ ಗುರಿ. ಅದು ಇಲ್ಲದೆ ಇದ್ರೆ ನಾನೇನೋ ಒಂದು ಒಂದು ಯಾವುದೋ ಒಂದು ಕಾರಣವನ್ನ ಹೇಳ್ಬೋದಿತ್ತು. ಏ, ಇಲ್ಲ ಸರ್ ನನಗೆ ಬರ್ಲಿಕ್ಕಾಗಲ್ಲ, ಹೊತ್ತಾಗುತ್ತೆ, ನಾನು ಹೋಗ್ತೀನಿ ಅಂತ ಹೇಳ್ಬೋದಿತ್ತು. ಆದ್ರೆ ನನಗೆ ಗುರಿ ಏನಪ್ಪಾ, ಇಂಥ ಒಂದು ಊರಲ್ಲಿ ಒಂದು ಶಾಲೆಯನ್ನ ಮಾಡಿದ್ದಾರೆ. ಯಾಕೆಂತೇಳಿದ್ರೆ ನಿಮ್ಮ ಪ್ರಾಂಶುಪಾಲರನ್ನ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳಿಂದ ನಾನು ಬಹಳ ಹತ್ತಿರದಿಂದ ಬಲ್ಲೆ ಅವರನ್ನ. ಅವರು ಒಬ್ಬ ಒಳ್ಳೆಯ ಟೀಚರು, ಒಬ್ಬ ಟೀಚರ್ ಇಂಥ ಒಂದು ಸಂಸ್ಥೆಯನ್ನ ಕಟ್ಟಿದ್ದಾರೆ. ಸುಮಾರು ಅಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳಲ್ಲಿದ್ದಾರೆ, ಬೇರೆ ಬೇರೆ ಊರಿಂದ ಅವರು ಬಂದಿದ್ದಾರೆ. ಅವ್ರನ್ನಂತ ಬಂದಿರುವಂತ ಒಂದು ಒಂದು ಶಾಲೆಯನ್ನು ಅಲ್ಲಿ ಕಟ್ಟಿದ್ದಾರೆ. ಅಲ್ಲೊಂದು ಕಂಪ್ಯೂಟರ್ ಲ್ಯಾಬ್ ಅನ್ನು ಉದ್ಘಾಟನೆಯನ್ನು ಮಾಡಬೇಕು ಅಂತ ಕರೆದಿದ್ದಾರೆ ಅಂತ ಹೇಳಿ ನನಗೆ ಆ ಗುರಿ ಏನಪ್ಪ, ಇಲ್ಲಿಗೆ ಬರಬೇಕು ಅಂತ ಇತ್ತು, ನಾನು ಬಂದೆ.